ಹಲೋ ಗಾಯ್ಸ್, ಈ ದಿನ ನಾನು ನನ್ನ ಫ್ರೆಂಡ್ಸ್ಗಳೆಲ್ಲ ಬೇಲೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ ಬೇಲೂರಿಗೆ? ಮುಂದೆ ಬನ್ನಿ, ಗೊತ್ತಾಗುತ್ತೆ. ಅಂತೂ ಪ್ರಯಾಣ ಮುಗಿಸ್ಕೊಂಡು ಬೇಲೂರು ಬಸ್ ಸ್ಟ್ಯಾಂಡಿಗೆ ಬಂದು ಇಳ್ದೋ. ಬೆಳಗ್ಗೆ ಬೆಳಗ್ಗೆ ಬಂದಿದ್ದರಿಂದ ಎಲ್ಲರಿಗೂ ಹೊಟ್ಟೆ ಹಸಿತಾ ಇತ್ತು. ವೀಡಿಯೋ ಗೀಡಿಯೋ ಮಾಡ್ಕೊಂಡು ತಿಂಡಿ ತಿನ್ನೋಣ ಅಂತ ಹೋದೋ.
ನನ್ನ ಮಾಡಬೇಡ ರೋಡು ನನ್ನ ಮಗನ.
ಮಾಡ್ತೀಗ ಸುಮ್ಕಿರ. ಅಲ್ಲೇ ಅದು ನಿಯರ್ ಬೈ ಇದ್ದಂಥ ಹೋಟ್ಲಲ್ಲಿ ಇಡ್ಲಿ ಸಾಂಬಾರು ತಿಂದ್ಕೊಂಡು ಅಲ್ಲಿಂದ ಕಾಲೇಜ್ ಹತ್ರ ಹೊರಟು.
ಹುಲ್ಲಿ ಸಾಜುನ ಇಲ್ಲ ಹುಲ್ಲಿ ಹುಲ್ಲಿ ಸಾಜುನ ಮುಂದಕ್ಕೆ ಬರಕಲ್ಲ. ಈ ಪರಿಸ್ಥಿತಿ ನಮ್ದು. ಆಟೋದಲ್ಲಿ ನಾಟಕ ಹೋಗಂಗೈತಿ ಇಲ್ಲಿ.
ಹಾ, ಅಂತೂ ಫೈನಲಿ ಬಂದಿದ್ದಾಯ್ತು ವೈ ಡಿ ಡಿ ಕಾಲೇಜ್ ಹತ್ರ. ಯಾರು ಇಲ್ಲ, ಒಬ್ಬ ನಾಯಿ ಇಲ್ಲ, ನಾವೇ ನಾಲ್ಕು ಜನ. ಕಾಲೇಜ್ ಒಳಗಡೆ ಹೋಗಿ ನೋಡೋಣ. ಬೇಲೂರು Y D D college table tennis ಆಡೋಣ ಅಂತ ಬಂದಿದ್ದೀವಿ ಇವತ್ತು. ಬೇಲೂರಿಂದ
ಆರೂವರೆ ರೂಪಾಯಿಗೆ ಬರ್ಬೋದಿತ್ತಲ್ಲ, ಕರ್ಕೊ ಬಂದ್ರಲ್ರಲ್ಲ ನೀವೆಲ್ಲವ, ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತೀರಲ್ರಲ್ಲ. ಹಾ ಹಾ
ಯಮಸಂಧಿ ಶ್ರೀ ದ್ಯಾವೇಗೌಡ ಶ್ರೀಮತಿ ದೇವಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೇಲೂರು. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ. ಸಂಧಿ ಒಳಗೆ ಇದೆ ಕಾಲೇಜು. ಬೇಲೂರಿಂದ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿರುವ ಕಾಲೇಜು. ಒಳಗಡೆ ಹೋಗೋಣ ನಡೀರಪ್ಪ, ನೋಡೋಣ ಎಲ್ಲೇ ಅಂತ. ಓ, ಇವರಿಬ್ರೆಯಾ ದ್ಯಾವೇಗೌಡ ದೇವಮ್ಮ? ಯಾವ ಕಡೆನೂ ಮ್ಯಾಚು? ಓ, ಈ ಕಡೆ ಇಲ್ಲೇ ಕರಿತವ್ರೆ ನಡಿ. ಆ ಕಡೆ ಅಂತ ಹೇಳಿದ್ದಾರೆ, ಹೋಗೋಣ ಬನ್ನಿ. ಮ್ಯಾಚು ಕೆಳಗಡೆ ಹಾಲಲ್ಲಿದೆ ಅಂತ ಹೇಳಿದ್ರು, ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಸರ್ರು ಮತ್ತು ಬೇರೆ ಕಾಲೇಜಿಂದ ಟೀಮ್ ಬರಬೇಕಿತ್ತು, ಎಲ್ಲ ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ. ಇನ್ನೇನು ಇನ್ನು ಸ್ವಲ್ಪ ಹೊತ್ತು ನಮ್ಮ ಸರ್ರು ಮತ್ತು ಅದರ್ಸ್ ಟೀಮುಗಳೆಲ್ಲ ಬರ್ತಾರೆ, ಅವ್ರ ಕಾಲೇಜ್ ಸರ್ಗಳೆಲ್ಲ ಬರ್ತಾರೆ. ಬನ್ನಿ, ಅವ್ರನ್ನೂ ಸಹ ಮೀಟ್ ಆಗೋಣ. ಗೈಸ್, ಇನ್ನೂ ಯಾರೂ ಬಂದೇ ಇಲ್ಲ, ನಾವೇ ಫಸ್ಟ್ ಅನ್ಸುತ್ತೆ ಅಲ್ಲನ್ರ? ಇದೇನು ಕಾಲೇಜ್ ಇವತ್ತು ಖಾಲಿ ಖಾಲಿ ಹೊಡಿತೈತಿ ಅಲ್ಲ? ಒಬ್ಬರಾದ್ರೆ ಆ ಕಡೆ ಒಂದು ಮೂರು ನಾಲ್ಕು ಜನ ಬಿಟ್ರಿ, ಅಲ್ಲಿ ಯಾವುದೋ ಫೀಲ್ಡ್ ಒಳಗೆ ಒಂದು ಹುಡುಗಿ ಕೂತೈತಿ, ಆ ಕಡೆ ಇತ್ತು. ಇವತ್ತಿನ ಮ್ಯಾಚ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಆಮೇಲೆ ಎಲ್ಲ ಟೀಮ್ಗಳ ರಿಪೋರ್ಟಿಂಗ್ ಆದಮೇಲೆ ಅಲ್ಲಿ ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಕೊನೆಗೂ ನಮ್ಮ ಸರ್ ಬಂದೇ ಬಿಟ್ಟರು. ಬೇರೆ ಕಾಲೇಜಿನ ಹುಡುಗಿರು ಸಹ ಬಂದಿದ್ದರು. ಅವ್ರ ಕಾಲೇಜಿನ ಹುಡುಗರನ್ನ ಕರ್ಕೊಂಡು ಬರೋಕ್ಕೆ ಅಂತ ಅವ್ರ ಸರ್ ಕಾರಲ್ಲಿ ಹೋಗಿದ್ದಾರೆ. ಬನ್ನಿ, ಅವ್ರನ್ನೂ ಸಹ ಮೀಟಾಗಿ ಆಮೇಲೆ ಟೇಬಲ್ ಟೆನ್ನಿಸ್ ಆಡೋಣ.
ನೋಡಿ ಗಾಯ್ಸ್, ಇದೆ ಟೇಬಲ್ ಟೆನ್ನಿಸ್ ಹಾಲು. ಆದರೆ ಇದು ಇನ್ನೂ ಈ ಕಾಲೇಜಲ್ಲಿ ಸ್ಟಾರ್ಟೇ ಮಾಡಿಲ್ಲ ಟೇಬಲ್ ಟೆನ್ನಿಸ್. ಇವಾಗಿನ್ನೂ ಹೊಸದು ಈಗ ಓಪನ್ ಮಾಡ್ತಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಪ್ರಾಕ್ಟೀಸ್ ನಡೀತಿದೆ. ಎಲ್ಲ ಹುಡುಗರೆಲ್ಲ ಬಂದರು, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೈತಾರೆ ಅಂತ.
ಯಾಕೆ ನಡೀತಾ ಅಂತ.
ಕಾಲೇಜವರೆಲ್ಲ ಬಂದು ಬ್ಯಾನರ್ ಗಿನರ್ ಎಲ್ಲ ಹಾಕಿ ರೆಡಿ ಮಾಡಿದ್ರು. ನಮ್ಮ ಹುಡುಗರು ಸಹ ಪ್ರಾಕ್ಟೀಸ್ ಮಾಡ್ತಿದ್ರು.
ಚೆನ್ನಾಗಿ ಬಂದಿರ್ತ ನೋಡು ಕ್ಯಾಪ್ಟನ್ ನನ್ನ ಮಗನೇ. ಲಾಗಿಗ ನನ್ನ ಲಾಗಿಗ.
ನಮ್ಮ ಟೀಮು ಬ್ಯಾನರ್ ಹತ್ರ ನಿಂತ್ಕೊಂಡು ಫೋಟೋ ಗಿಟೋ ಎಲ್ಲ ತೆಗೆಸ್ಕೊಂಡು ಮ್ಯಾಚ್ ಆಡೋದಕ್ಕೆಲ್ಲ ರೆಡಿ ಆದರು. ಆದರೆ ಫಸ್ಟು ಹುಡುಗಿರ್ದು.
ಐದು ಸೆಟ್ ಆಡಿರ್ತಾರೆ ಈಗ ನೀನು ಕಂಟಿನ್ಯೂಸ್ ಮೂರು ಗೆದ್ರೆ ನೀನೇ ಗೆದ್ದಂಗೆ.
ಆಲ್ರೆಡಿ ಮ್ಯಾಚ್ ಟೇಬಲ್ ಎಲ್ಲ ಡಿಸೈಡ್ ಆಯ್ತಾ ಇತ್ತು. ಅಲ್ಲಿ ಗಂಟೆ ಹುಡುಗಿರುಗಳು ರ್ಯಾಲಿ ಪ್ರಾಕ್ಟೀಸ್ ಮಾಡ್ಕೋತಾಯಿದ್ರು. ಟೀಮ್ ಎಲ್ಲನೂ ಸೆಲೆಕ್ಟ್ ಮಾಡ್ತಾಯಿದ್ರು. ಸ್ವಲ್ಪ ಜನ ಅಷ್ಟೇ ಹುಡುಗಿರು ಬಂದಿರೋದು. ಈ ಮ್ಯಾಚ್ ನೋಡೋಕ್ಕೆ ಬೇಲೂರಿನ Y D D college ಹುಡುಗಿರು ಸಹ ಬಂದರು. ಹುಡುಗಿರೇನು ಆಡೋದೇನು ಕಮ್ಮಿ ಆಡಲ್ಲ, ಅವರು ಸಹ ಚೆನ್ನಾಗೇ ಆಡ್ತಾರೆ ಎಲ್ಲ ಟೇಬಲ್ ಟೆನ್ನಿಸ್. ಮೊದಲನೇ ಪಂದ್ಯಾವಳಿಯಲ್ಲಿ ಟೇಬಲ್ ಟೆನ್ನಿಸ್ ಹುಡುಗಿರುಗಳು ಕಮ್ಮಿ ಇದ್ದಿದ್ದರಿಂದ ಎಲ್ಲ ಸಿಮ್ ಸಿಂಪಲಾಗಿ ಆಡಿಸಿದ್ರು. ಬ್ಲೂ ಶರ್ಟ್ ಇಕ್ಕಿರೋಂಥ ಹುಡುಗಿ Konanur B M Shetty G F G C Konanur college ಹುಡುಗಿ. ಆ ಹುಡುಗಿ ಮತ್ತು ಇನ್ನಿಬ್ಬರು ಹುಡುಗಿಯರು ಸಹ ಈ ಕಪ್ಪನ್ನು ಹೊಡೆದಿದ್ದು. ಯಾಕಂದರೆ ನಮ್ಮ ಹೋಮ್ ಸೈನ್ಸ್ ಕಾಲೇಜಿಂದನೂ ಹುಡುಗಿರು ಸಹ ಬಂದಿದ್ದರು. ಅವರ ಇವರ ನಡುವೆ ಮ್ಯಾಚ್ ನಡೆದಿದ್ದರಿಂದ ಮ್ಯಾಚು ಅವರಿಗೆ ಸಿಕ್ಕಿದ್ದು ಕೊಣನೂರವರಿಗೆ. ಪ್ರತಿ ವರ್ಷವೂ ಅವರೇ ಹೊಡೆಯೋದು, ಈ ವರ್ಷವೂ ಸಹ ಅವರೇ ಹೊಡೆದಿದ್ದು. ಆ್ಯಕ್ಚುಲಿ ಹುಡುಗರ್ದು ಮ್ಯಾಚ್ ಆ್ಯಕ್ಚುಲಿ ಚೆನ್ನಾಗಿರೋದು, ಅದಕ್ಕೋಸ್ಕರ ನಾನು ಹುಡುಗಿರ್ದು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಅಂತ ಹೋಗಲಿಲ್ಲ. ಇವಾಗ ಸ್ವಲ್ಪ ಮಾತ್ರ ಫಸ್ಟ್ ಮ್ಯಾಚ್ ನಡೆದಿರೋ ಅಂಥ ವೀಡಿಯೋ ಮಾತ್ರ ಮಾಡಿದ್ದೀನಿ. ಅದರಲ್ಲಿ ವಿನ್ ಆಗೋ ಅಂಥದ್ದು ಬ್ಲೂ ಶರ್ಟ್ ಹಾಕಿರೋಂಥ ಕೊಣನೂರು ಹುಡುಗಿ. ನೋಡಿ ಮ್ಯಾಚ್.
ಈಗ ಹುಡುಗರ ಮ್ಯಾಚ್ ಆಲ್ರೆಡಿ ಶುರುವಾಗೋಕ್ಕೆ ಆರಂಭ ಆಗ್ತಿದೆ. ಇನ್ನೇನು ಈಗ ಆಡ್ತಿರೋದು ನಮ್ಮ ಕಾಲೇಜಿನ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜು ಮತ್ತು ಕೋಣನೂರು ಕಾಲೇಜು. ನಮ್ಮ ಪ್ಲೇಯರ್ ಆ ಕಡೆ ಧನಂಜಯ್ ಅಂತ ನಿಂತಿದ್ದಾನೆ, ಈ ಕಡೆ ಪ್ರೀತಮ್ ಅಂತ. ಹುಡುಗರು ಹೆಂಗೆ ಆಡ್ತಾರೆ ಅಂದರೆ ಸೈಕು ಅಂತ. ನಾವು ಸಹ ಆಡಿದ್ದೀವಿ. ಬನ್ನಿ ನಮ್ಮ ಆಟವನ್ನು ನೋಡೋಣ. ಗೈಸ್, ನಾನು ಏನಕ್ಕೆ ಇವರಿಬ್ರದ್ದು ಇಷ್ಟೊಂದು ವೀಡಿಯೋ ಮಾಡಿದ್ದೀನಿ ಅಂತಂದರೆ, ಇವರಿಬ್ಬರು ಆಡೋ ಆಟದಲ್ಲಿ ನಮ್ಮ ಹುಡುಗ ಧನಂಜಯ ಅಂತ ಈ ಕಡೆ ಆಡ್ತಿದ್ದಾನಲ್ಲ, ಅವನು ಹೊಡೆಯೋ ಹೊಡೆತಗಳಿಗೆ ಅವರಿಗೆ ಫುಲ್ಲು ಗಾಬರಿ ಆಗೋಗಿದೆ. ಹಂಗೆ ಆಡ್ತಿದ್ದ ಅವನು. ಅವ್ನು ಹೊಡೆಯೋ ಸ್ಮ್ಯಾಶು ಶಾರ್ಟ್ಸ್ ಎಲ್ಲ ಫುಲ್ ಎಲ್ಲರಿಗೂ ನೋಡಿ ದಂಗಾಗೋಗೋರೆ. ವೀಡಿಯೋ ನೋಡಿ ಫುಲ್ಲು ಚೆನ್ನಾಗಿದೆ ಇವ್ರು ಆಡೋ ಆಟನ. ನಾವು ಸಹ ಆಡಿದ್ದೀವಿ, ನಾನು ನನ್ನ ಫ್ರೆಂಡ್ ಇಬ್ಬರು. ನಾನು ಆಡಿದಂಥ ಮುಂದೆ ಬರುವಂಥ ವೀಡಿಯೋದಲ್ಲಿ ನಾನು ಆಡಿದಂಥ ಆಪೋಸಿಟು ಆಪೋಸಿಟ್ ಜೊತೆ ನಾನು ಸೋತಿದ್ದೆ. ಆದರೆ ಇವ್ನು ಈಗ ಆಡ್ತಾ ಇರೋವಂಥ ಫಸ್ಟ್ ಮ್ಯಾಚಲ್ಲಿ ವಿನ್ ಆಗ್ತಾನೆ. ನೆಕ್ಸ್ಟು ಇನ್ನೊಂದು ವೀಡಿಯೋದಲ್ಲಿ ಇನ್ನೊಂದು ವೀಡಿಯೋದಲ್ಲಿ ಇನ್ನೊಬ್ಬ ಆಡ್ತಿದ್ದಾನೆ ನಮ್ಮ ಕಾಲೇಜವನೇ. ಆದರೆ ಅವನು ಆ ಮ್ಯಾಚನ್ನು ಸಹ ಇವನ ಜೊತೆ ಗೆಲ್ತಾನೆ. ನೋಡಿ, ಮ್ಯಾಚ್ ಇನ್ನೂ ಸೂಪರಾಗಿದೆ, ಎಂಡಿಂಗ್ವರೆಗೂ ವಿನ್ ಆಗೋವಂಥ ಸೀಸನ್ ನೋಡಿ.
ಈಗ ನಾನು ಆಡ್ತಾ ಇರೋಂಥ ಮ್ಯಾಚ್ ಇದು. ಈ ಮ್ಯಾಚಲ್ಲಿ ನಾನು ಸೋಲು ಅನುಭವಿಸ್ತೀನಿ, ಏನು ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಪರಿಸ್ಥಿತಿ ಹಂಗೆ ಆಗುತ್ತೆ. ಅಷ್ಟು ಪ್ರಾಕ್ಟೀಸ್ ಮಾಡಿರಲಿಲ್ಲ ನಾವು. ಆ್ಯಕ್ಚುಲಿ ಪ್ರಾಕ್ಟೀಸ್ ಮಾಡಿದರೆ ಗೆಲ್ಬೋದಿತ್ತು ಅಷ್ಟೇ. ನೆಕ್ಸ್ಟ್ ಮುಂದೆ ಬರುವಂಥ ವಿಡಿಯೋ ನೋಡಿ, ನನ್ನ ಫ್ರೆಂಡು ಅವನ ಮುಂದೆ ಅವನ ಜೊತೆ ಗೆಲ್ಲುವಂಥ ಮ್ಯಾಚು ನೋಡಿ. ಆ್ಯಕ್ಚುಲಿ ಈ ಮ್ಯಾಚಲ್ಲಿ ನಿಮಗೆ ಇವನು ಸೋಲೋ ಅಂತ ವಿಷಯ ಕಾಣ್ಬೋದು. ಆದರೆ ಈ ಮ್ಯಾಚಲ್ಲಿ ಮೊದಲನೇ ಎರಡು ಸೆಟ್ಟಲ್ಲಿ ಆಪೋಸಿಟ್ಟು ಆಡ್ತಾ ಇರೋವಂಥ ಪಿಂಕ್ ಶರ್ಟ್ ಹುಡುಗ ಎರಡು ಸೆಟ್ ಗೆದ್ದಿದ್ದ. ಆಮೇಲೆ ಇನ್ನೆರಡು ಸೆಟ್ಟು ನಮ್ಮ ಹುಡುಗ ಗೆದ್ದಿದ್ದು. ಲಾಸ್ಟ್ ಸೆಟ್ ಏನಾಯಿತು ಅಂದರೆ ಸ್ವಲ್ಪ ಫುಲ್ಲು ಎಲ್ಲರೂ ಟೆನ್ಷನ್ ಆಗಿಬಿಟ್ರು, ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ. ಅಂತುವೇ ನಮ್ಮ ಹುಡುಗನೇ ಗೆದ್ದಿದ್ದು. ಆ ಗೆದ್ದಿದಂಥ ವೀಡಿಯೋ ನಾನು ಮಾಡಲಿಲ್ಲ, ಏಕೆಂದರೆ ಲಾಸ್ಟ್ ಮ್ಯಾಚು ಮೊದಲನೇ ಆಡಿದ್ನಲ್ಲ ಅವಂದಿದೆ ನೋಡಿ. ನೀವೀಗ ಏನು ಅಂದ್ಕೋಬೋದು ಅಂತಂದರೆ ಮತ್ತೆ ಅವನೇ ಆಡ್ತಿದ್ದಾನೆ, ಆಪೋಸಿಟ್ ಆಡ್ತಿರೋ ನಮ್ಮ ಧನಂಜಯ್ ಅವನೇ ಆಡ್ತಿದ್ದಾನೆ ಅಂದ್ಕೋಬೋದು. ಏನಕ್ಕೆ ಅಂದರೆ ಫಸ್ಟ್ ಸೆಟ್ ವಿನ್ ಆಗಿದ್ದು ನಾವೇ, ಸೆಕೆಂಡ್ ಸೆಟ್ಟು ಸೋತಿದ್ದು ನಾವೇ ಸಹ, ತರ್ಡ್ ಸೆಟ್ಟು ಸಹ ನಾವೇ ಸೋತು. ಆದರೆ ಫೋರ್ತ್ ಸೆಟ್ಟಲ್ಲಿ ನಮ್ಮ ಹೇಮಂತ್ ಮತ್ತು ಪಿಂಕ್ ಶರ್ಟ್ ಪಿಂಕ್ ಶರ್ಟ್ ಹುಡುಗ ಆಡ್ತಿದ್ನಲ್ಲ, ಅದರಲ್ಲಿ ನಮ್ಮ ಹೇಮಂತ್ ಸಹ ಹೊಡೆದಿದ್ದು. ಲಾಸ್ಟ್ ಸೆಟ್ಟು ಒಟ್ಟು ಟೋಟಲ್ ನಮಗೆ ಫೈವ್ ಸೆಟ್ ಅಂತ ಕೊಟ್ಟಿದ್ದರು. ಲಾಸ್ಟ್ ಸೆಟ್ಟು ಇವ್ರು ಆಡ್ತಾಯಿದ್ರು. ಲಾಸ್ಟ್ ಸೆಟ್ಟಲ್ಲಿ ಸೇಮ್ ಇದರಲ್ಲಿ ಐದು ಸೆಟ್ ಅಂತ ನಾವು ತೊಗೋತೀವಿ. ಇದರಲ್ಲಿ ಲಾಸ್ಟ್ ಸೆಟ್ಟಲ್ಲಿ ಎರಡು ಸೆಟ್ ಏನು ಮಾಡಿದ್ದು, ಈ ಕಡೆ ಈ ಆಡ್ತಾ ಫಸ್ಟ್ ಆಡ್ತಾ ಇರೋಂಥ ಬ್ಲೂ ಶರ್ಟ್ ಹುಡುಗ ಎರಡು ಸೆಟ್ ಗೆದ್ದಿದ್ದು, ಇನ್ನೆರಡು ಸೆಟ್ಟು ನಮ್ಮ ಆಪೋಸಿಟ್ಟು ಧನಂಜಯ ಅವ್ನು ಗೆದ್ದಿದ್ದು. ಆದರೆ ಲಾಸ್ಟ್ ಸೆಟ್ಟು ಸೇಮ್ ಅದೇ ಥರ ಆಗಿದ್ದು. ಎಲ್ಲರಿಗೂ ಫುಲ್ಲು ಟೆನ್ಷನ್ ಆಯಿತು, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ. ಆದರೆ ಲಾಸ್ಟ್ ಸೆಟ್ಟಲ್ಲಿ ಏನಾಯಿತು ಅಂತಂದರೆ ಪಾಯಿಂಟ್ ವೇರಿಯೇಷನ್ ಆಯಿತು. ಸೊ ಅವನು ಸಹ ಫುಲ್ಲು ನರ್ವಸ್ ಆಗಿಬಿಟ್ಟ, ಅವನು ಸಹ ಪಾಯಿಂಟ್ ಬಿಟ್ಟು ಕೊಟ್ಬಿಟ್ಟ. ಈ ಕಡೆ ನಮ್ಮ ಕಡೆಯಿಂದ ಒಂದಾದರೆ ಈ ಕಡೆ ಆಪೋಸಿಟ್ ಒಂದು ಏಯ್ಟ್ ಇರೋದು ಪಾಯಿಂಟು, ಆ ಥರ ಡಿಫ್ರೆನ್ಸ್ ಆಗಿಬಿಡ್ತು. ಮುಂದೆ ಮ್ಯಾಚ್ ನನಗೆ ಹೇಳ್ತಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನಿಸುತ್ತೆ. ಮುಂದೆ ಮ್ಯಾಚ್ ಇದೆ, ನೀವೇ ನೋಡಿ ಹಿಂಗಾಗುತ್ತೆ ಅನ್ನೋದು ಮ್ಯಾಚು. ಇದನ್ನು ಸಹ ಲಾಂಗ್ ವೀಡಿಯೋ ಮಾಡಿದ್ದೀನಿ ನೋಡಿ.
ಬೇಡ ಕಣೋದು. ಬರುತ್ತಾಡು ಬರುತ್ತಾಡು. ಲೋ ಬೇಡ ಕಣೋ.
ಕೊನೆಗೂ ಮ್ಯಾಚ್ ಕೊನೆ ಹಂತಕ್ಕೆ ಬಂದೇ ಬಿಡ್ತು. ಸೇಮ್ ಪಾಯಿಂಟ್ ಒಂದು ಎಂಟು ಡಿಫ್ರೆನ್ಸಲ್ಲಿತ್ತು. ಲಾಸ್ಟ್ ಪಾಯಿಂಟ್ ಸಹ ಅವನೇ ಗೆದ್ದಿದ್ದು. ಆನಂತರ ಬೇಲೂರು ಕಾಲೇಜಿಗೆ ಹಾಸನ ಯೂನಿವರ್ಸಿಟಿ ದೈಹಿಕ ಶಿಕ್ಷಣ ನಿರ್ದೇಶಕರು ಸರ್ ಅವ್ರು ಬಂದಿದ್ದರು. ಎಲ್ಲ ಕುತ್ಕೊಂಡು ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡಿ ಅವರಿಗೆ ಸನ್ಮಾನ ಮಾಡೋಕ್ಕೆ ರೆಡಿ ಆದರು. ಅವ್ರಿಗೆ ಸನ್ಮಾನ ಮಾಡಿ ಎಲ್ಲರಿಗೂ ಬಹುಮಾನ ವಿತರಣೆ ಮಾಡೋಕ್ಕೆ ಎಲ್ಲರೂ ಸಜ್ಜಾದರು. ಬನ್ನಿ ಬಹುಮಾನ ಇಸ್ಕೊಳ್ಳೋಣ. ಇದರಲ್ಲಿ ತೃತೀಯ ಸ್ಥಾನ ಬಂದು ಬೇಲೂರು Y D D college. ಅವ್ರು ಆಡಲಿಲ್ಲ, ಆದರೂ ಸಹ ಅವ್ರಿಗೆ ಪ್ರಶಸ್ತಿ ಕೊಟ್ಟರು ಸಹ ಅಲ್ಲಿ ಸ್ವಲ್ಪ ಸಹಾಯ ಗೀಹಾಯ ಮಾಡಿದರು ಅಂತ. ಇದು ಬಾಯ್ಸ್ ಸೆಕ್ಷನ್ ತೃತೀಯ ಸ್ಥಾನ. ಈ ಸ್ಥಾನ ಬಂದು ದ್ವಿತೀಯ ಸ್ಥಾನ, ಹೋಮ್ ಸೈನ್ಸ್ ಕಾಲೇಜು ಹಾಸನ. ಈ ಸ್ಥಾನ ಗೊತ್ತಾಯ್ತಲ್ಲ, ಮೊದಲನೇ ಸ್ಥಾನ ಹುಡುಗಿರ್ದು B M Shetty G F G C Konanur. ಈಗ ಹೋಗ್ತಾ ಇರೋದು ನಾವು ಗೌರ್ನಮೆಂಟ್ ಆರ್ಟ್ಸ್ ಕಾಲೇಜು ಹಾಸನ, ನಮಗೆ ದ್ವಿತೀಯ ಸ್ಥಾನ ಪ್ಲೇಸ್ ಬಂದಿರೋವಂಥದ್ದು. ತದನಂತರದ ಸ್ಥಾನ ಮೊದಲನೇ ಸ್ಥಾನ B M Shetty G F G C Konanur boys ಸೆಕ್ಷನ್ದು.
ಕೊನೆಗೆ ಎಲ್ಲರೂ ಬಹುಮಾನ ಇಸ್ಕೊಂಡು ಲಾಸ್ಟಿಗೊಂದು ಫೋಟೋ ಸೆಷನ್ ಮಾಡಿಕೊಂಡು ಎಲ್ಲ ಕಾಲೇಜ್ಗಳು ಅಲ್ಲಿಂದ ಹೊರಟು ಮನೆ ಕಡೆ. ಓಕೆ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ, ಮರಿದಲೆ ಬೆಲ್ ಐಕ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Okay guys, see you, bye bye, tata.
ಏಯ್, ಅನ್ನ ಸಾಂಬಾರು ಬರ್ತಿದ್ದು. ಎಂಡಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ಅಷ್ಟೇ.